Lodge ಒಳಗಡೆ ಸುರಂಗ ಮಾಡಿ ವೇಶ್ಯಾವಾಟಿಕೆಯನ್ನ ಮಾಡ್ಲಾಗ್ತಾ ಇತ್ತಂತೆ. ಸುರಂಗದೊಳಗೆ ಹೈಟೆಕ್ ವೇಶ್ಯಾವಾಟಿಕೆ ನಡೀತಾ ಇತ್ತು. ಇದು ನಡೆದಿರುವಂತದ್ದು ತುಮಕೂರಿನಲ್ಲಿ. ತುಮಕೂರಿನ ರಿಂಗ್ ರಸ್ತೆಯ lodge ಮೇಲೆ ದಾಳಿಯನ್ನ ಮಾಡಿದ್ದಾರೆ ಪೊಲೀಸರು. ಈ ಸಂದರ್ಭದಲ್ಲಿ ಸುರಂಗ ಮಾರ್ಗ ಪತ್ತೆ ಆಗಿರುವಂತದ್ದು. ದಾಳಿ ವೇಳೆ ರೂಮ್ ಒಂದರಲ್ಲಿ ಸುರಂಗ ಪತ್ತೆ ಆಗಿದೆ. ಸುರಂಗದಲ್ಲಿ ಅಡಗಿಕೊಂಡಿದ್ದಂತ ಮೂವರನ್ನ ಬಂಧಿಸಲಾಗಿದೆ. ಒಬ್ಬ ಪಿಂಪ್ನನ್ನ ಅರೆಸ್ಟ್ ಮಾಡಲಾಗಿದೆ. ಇಬ್ಬರು ಮಹಿಳೆಯರನ್ನ ಕೂಡ ರಕ್ಷಣೆ ಮಾಡಲಾಗಿದೆ. ಟೋಟಲ್ ಆಗಿ ಮೂವರನ್ನ ಬಂಧಿಸಲಾಗಿರುವಂತದ್ದು. ಮೈಸೂರಿನ ಒಡನಾಡಿ ಸಂಸ್ಥೆ ಹಾಗೂ ಪೊಲೀಸರ ನೇತೃತ್ವದಲ್ಲಿ ಈ ಒಂದು ದಾಳಿಯನ್ನ ಮಾಡಲಾಗಿರುವಂತದ್ದು. ಒಟ್ಟು ಐವರನ್ನ ಬಂಧಿಸಲಾಗಿದೆ. Lodge ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ತುಮಕೂರು ಕ್ಯಾತ್ಸಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸುರಂಗದಲ್ಲಿ ಅಂದ್ರೆ ಆ lodge ನಲ್ಲಿ ಒಂದು ಸುರಂಗವನ್ನ ಮಾಡ್ಕೊಂಡಿದ್ದಾರೆ. ಅಕಸ್ಮಾತ್ ಪೊಲೀಸರು ಏನಾದ್ರು ಬಂದಂತ ಸಂದರ್ಭದಲ್ಲಿ ಅದ್ರೊಳಗಡೆ ಅಡಗಿ ಕುತ್ಕೊಳ್ಳಕ್ಕೆ ಮಾಡ್ಕೊಂಡಿದ್ರು ಅಂತ ಕಾಣಿಸುತ್ತೆ. ಪೊಲೀಸರು ದಾಳಿಯನ್ನ ಮಾಡಿದ್ದಾರೆ. ಖಚಿತ ಮಾಹಿತಿಯನ್ನ ಆಧರಿಸಿ ಈ ಸಂದರ್ಭದಲ್ಲಿ ಒಬ್ಬ ಪಿಂಪನ್ನ ಅರೆಸ್ಟ್ ಮಾಡಲಾಗಿದೆ. ಮತ್ತೊಂದ್ ಕಡೆ ಇನ್ನಿಬ್ಬರು ಮಹಿಳೆಯರನ್ನ ಕೂಡ ರಕ್ಷಣೆ ಮಾಡಲಾಗಿರುವಂತದ್ದು. ಟೋಟಲ್ ಆಗಿ ಐವರನ್ನ ಬಂಧಿಸಿ lodge ಅನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು.
ತೆಗಿಯಪ್ಪ ಬಾಗ್ಲು. ಇದು ಡೋರ್ ಐತೆ.
ಹಾ, ಇಲ್ಲೇ ಇದ್ದಾರಲ್ಲ.
ಬಂದ್ರಪ್ಪ, ಬನ್ನಿ, ಬಂದ್ರಪ್ಪ. ವಿಡಿಯೋ ಮಾಡೋ.
ಹ್ಮ್.
ಇಲ್ಲ, ಹುಡುಗಿ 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 ಅಲ್ಲ.
ಬರ್ರಪ್ಪ ಬರ್ರಪ್ಪ, ಬರ್ರ. ಸರ್, ನಿಮ್ಮ ಸ್ಕ್ವಾಡ್.
ನಿನ್ಗೇನು ಮಾಡಲ್ಲ, ಬಾರಮ್ಮ.
ಬಪ್ಪ.
ಒಳಗಡೆ ಇದ್ದವರೆಲ್ಲರನ್ನು ಕರಿಯಪ್ಪ.
ಬಾ ಬಾ.
ವಿಡಿಯೋ ಮಾಡು. ಇನ್ಯಾರಾದ್ರು ಒಳಗಡೆ?
ಈ ಕಡೆ ಬಾಮ್ಮ.
ಹಾ?
ಇದೇನು?
ಚಾಟ್ ಚಾಟ್ ಟಾರ್ಚ್ ಇದ್ದಾರೆ.
ಬಾರ.
ನಿಮ್ಮನೆ ಯಾಕೆ ತಗೊಳ್ಳೋಣ?
ಹಾ, ನೋಡ್ಕೊಳ್ಳಿ ಸರ್. ಬಂದ್ರಮ್ಮ, ಇನ್ಯಾರಿದ್ದೀರಿ?
ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಎಂತೆಂತ ಖತರ್ನಾಕ್ ಐಡಿಯಾಗಳನ್ನ ಮಾಡಿದ್ದಾರೆ ನೋಡಿ. ವೇಶ್ಯಾವಾಟಿಕೆಯನ್ನ ಮಾಡ್ಲಾಗ್ತಾ ಇತ್ತು. ಎಂತ ಖತರ್ನಾಕ್ ಐಡಿಯಾವನ್ನ ಮಾಡಿ ಬಚ್ಚಿಟ್ಕೊಂಡಿದ್ರು. ಅದಾದ್ಮೇಲೆ ಪೊಲೀಸರು ದಾಳಿಯನ್ನ ಮಾಡಿ ಅವರನ್ನ ಮೂರ್ ಜನನ್ನ ಟೋಟಲ್ ಆಗಿ ಅಲ್ಲಿದ್ದಂಥವ್ರನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನಿಬ್ಬರನ್ನು ಟೋಟಲ್ ಆಗಿ ಆ ಲಾಡ್ಜ್ನಲ್ಲಿ ಇದ್ದಂಥ ಐವರನ್ನ ಬಂಧಿಸಲಾಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ತುಮಕೂರಿನ ಪ್ರತಿನಿಧಿ ವಿಠಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ಗಮನಿಸ್ತಾ ಇದ್ವಿ ಎಂತೆಂತ ಖತರ್ನಾಕ್ ಐಡಿಯಾಗಳನ್ನ ಮಾಡಿದ್ದಾರೆ ಅಂತ. ಈ ಸುರಂಗ ಮಾರ್ಗ ಗೊತ್ತಾಗಿದ್ದಾದ್ರೂ ಹೇಗೆ ಅಂತ ಯಾರಾದ್ರೂ ಅಲ್ಲಿ ಹೋಗಿದ್ದಂತವ್ರೆ ಮಾಹಿತಿಯನ್ನ ಕೊಟ್ಟಿರ್ತಾರೆ.
ಪೃಥ್ವಿ, ನಿಜಕ್ಕೂ ಇದು ಪೊಲೀಸರಿಗೂ ಕೂಡ ಒಂದು ಚಳ್ಳೆ ಎಣ್ಣೆ ತಿನ್ನಿಸಿ ಒಂದು ಸುಮಾರು ದಿನಗಳಿಂದ, ಸುಮಾರು 4-5 ವರ್ಷಗಳಿಂದ ಈ ಒಂದು lodge ನಲ್ಲಿ ದಂಧೆ ಮಾಡ್ತಿದ್ರು ಎನ್ನಲಾಗಿದೆ. ಏನಂದ್ರೆ ಕಳೆದ ತಿಂಗಳು ಏನೋ ಇದೇ ವಿಚಾರದಲ್ಲಿ ಇಂಥವನ್ನೇ ಅಂದ್ರೆ ಈ ತರದಲ್ಲಿ ಅಕ್ರಮವಾಗಿ ನಡೆಯುವಂತ ದಂಧೆಗಳನ್ನೇ ಕಂಡುಹಿಡಿಯುವಂತಕ್ಕಂತ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆ ಒಬ್ಬ ಮೆಂಬರು ಇಲ್ಲಿಗೆ ಏನೋ ಕಸ್ಟಮರ್ ರೀತಿಯಲ್ಲಿ ಬರ್ತಾರೆ. ಸೊ ಕಸ್ಟಮರ್ ರೀತಿಯಲ್ಲಿ ಬಂದಾಗ ಅವಾಗ ಇವರು ಅಲ್ಲಿ lodge ಮೇಂಟೆನೆನ್ಸ್ ಯಾರು ಮಾಡ್ತಾ ಇರ್ತಾರೆ. ಅವಾಗ ಸುಮ್ಮನೆ ಇವ್ರು ಯೂಶಲಿ ಕೇಳ್ತಾರೆ, ಅಂದ್ರೆ ಇಲ್ಲಿ ಯಾವ್ದಾದ್ರು ಪೊಲೀಸ್ ಇಲಾಖೆಯವರು ಅಥವಾ ಬೇರೆ ಯಾರಾದ್ರೂ ಇಲ್ಲಿ ದಾಳಿ ಮಾಡಕ್ ಬಂದಾಗ ಏನ್ ಮಾಡ್ತೀರಿ, ಇಲ್ಲಿ ಪೊಲೀಸ್ನವ್ರ ಕೈಗೆ ಸಿಕ್ಕರೆ ಏನ್ ಮಾಡ್ತೀರಿ ಅಂತ ಹೇಳಿದಾಗ ಅವಾಗ ಅವರು ಅಲ್ಲಿಗೆ ಅವ್ರನ್ನ ಕರೆತಂದು ನೋಡಿ, ಇದೊಂದು ಸಣ್ಣ ಸುರಂಗ ಮಾರ್ಗ, ಇಲ್ಲಿ ನಮಗೆ ಸುಮಾರು ಪೊಲೀಸು ಬರ್ತಾವ್ರೆ ಅಂತ
ಅದೊಂದ್ ರೂಮಲ್ಲಿ ಮಾತ್ರ ಪತ್ತೆ ಆಗಿರೋದ ವಿಠಲ್?
ಖಂಡಿತ
ಅವರೆಲ್ಲ ತುಮಕೂರಿನ ಅಥವಾ ಬೇರೆಯವರ?
ಅಂದ್ರೆ ಇವ್ರದೊಂದು ವಿಂಗೇ ಇದೆ ಪೃಥ್ವಿ, ಇವ್ರದೊಂದು ಸಾಕಷ್ಟು ಒಂದು ನೆಟ್ವರ್ಕೇ ಇದೆ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ತರದೊಂದು ಬಿಲ್ಡಿಂಗ್ ಗಳು ಇದೆ ಅಂತ ಇವರು ಈ ತರ ಒಂದು lodge ನಿರ್ಮಿಸ್ಕೊಂಡು ಈ ತರ ಒಂದು ಸಣ್ಣ ಸಣ್ಣದು ಸುರಂಗ ಮಾರ್ಗ ಮಾಡ್ಕೊಂಡು ಈ ತರ ಮಾಡ್ತಾ ಇದ್ದಾರಂತೆ. ಮತ್ತೆ ಇನ್ನೊಂದು ಪ್ರಮುಖವಾಗಿ ಹೇಳ್ಬೇಕಂದ್ರೆ, ಸುಮಾರು ಪೊಲೀಸ್ನವರು ಆ lodge ನ ರೈಡ್ ಮಾಡಕ್ ಹೋಗ್ತಾ ಇದಾರೆ ಅಂತ ಹೇಳಿ ವಿಚಾರ ಗೊತ್ತಾಗ್ತಂಗೆ ಸುಮಾರು 100 ಮೀಟರ್ ಡಿಸ್ಟೆನ್ಸ್ ಅಲ್ಲೇ ಗೊತ್ತಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮತ್ತೇನು ಆ ಪೊಲೀಸ್ ಇಲಾಖೆಯವರು ಆ lodge ಎಂಟ್ರಿ ಆದ ತಕ್ಷಣ ಅಲ್ಲಿ ಆ ರೂಮ್ಗೆ ಒಂದು ಗಂಟೆ ಶಬ್ದ ಬರುತ್ತೆ. ಆ ಗಂಟೆ ಶಬ್ದ ಆಗ್ದಂಗೆ ಅವರು
ಅಲ್ಲ, ಸುಮಾರು ವರ್ಷಗಳಿಂದ ನಡೀತಾ ಇತ್ತು ಅಂದ್ರೆ ಪೊಲೀಸರಿಗೆ ಗೊತ್ತಾಗ್ದಂಗಿರುತ್ತ ಇದೆಲ್ಲವೂ?
ಖಂಡಿತ ಪೃಥ್ವಿ 4-5 ಬಾರಿ ಕೂಡ ಪೊಲೀಸ್ನವರು ಹೋಗಿ ರೈಡ್ ಮಾಡಿದ್ದಾರೆ.
ಗೊತ್ತಾಗ್ದಂಗ್ ನಡೀತಾ ಇತ್ತಂತ?
ಇಲ್ಲಿ ಒಂದು lodge ಅಲ್ಲಿ ಸಾಕಷ್ಟು ದಂಧೆಗಳು ನಡೀತತೆ ಹೇಳಿ ಈ ಒಂದು ಹಿನ್ನೆಲೆಯಲ್ಲಿ. ಆದ್ರೆ ಆ ಸುರಂಗ ಮಾರ್ಗದಲ್ಲಿ ಬಚ್ಚಿಟ್ಕೊಳ್ಳೋ ಮೂಲಕ ಇಲ್ಲಿ ಪೊಲೀಸ್ನವ್ರಿಗೂ ಕೂಡ ಒಂದು ಚಳ್ಳೆಹಣ್ಣು ತಿಂತಿರುವಂತಹ ಪ್ರಕರಣ ಬೆಳಕಿಗೆ ಬರ್ತಿರ್ತಕ್ಕಂಥದ್ದು. ಏನದನ್ನ ಕಣ್ಣಾರೆ ಕಂಡಂತ ಒಬ್ಬ ಸಾಕ್ಷಿದಾರ ಏನು ಮೊನ್ನೆ tumakuru ಜಿಲ್ಲೆ ಪೊಲೀಸವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ಈ ತರ ಒಂದು ದಂಧೆ ನಡೀತಾ ಇದೆ ಈ ತರ ಬಿಲ್ಡಿಂಗ್ ಅಲ್ಲಿ ಅಂತ ಹೇಳಿದಾಗ ಕೂಡಲೇ ಕ್ರಮ ಕೈಗೊಂಡಂತಹ ಜಿಲ್ಲಾ SP ಅವರಾಗಿರ್ಬೋದು ಮತ್ತೆ ಕ್ಯಾಸಂದ್ರ ಲಿಮಿಟ್ ಸ್ಟೇಷನ್ SI ಆಗಿರ್ಬೋದು, ಇವರೆಲ್ಲ ಸೇರಿ ಒಂದು ಜಂಟಿಯಾಗಿ ಒಂದು
ಆ ಫುಲ್ lodge ಬರೀ ಇದೇ ತರನಾ ವೇಶ್ಯವಾಟಿಕೆಗೆ ಅಂತಾನೆ ಬಳಸ್ತಾ ಇದ್ದಿದ್ದಂಥದ್ದ ಅಥವಾ ಬೇರೆ ಯಾರಾದ್ರೂ ಬಂದು ಉಳ್ಕೊಳ್ಳೋರ ಅಲ್ಲಿ?
ಅಂದ್ರೆ ಉಳ್ಕೊಳ್ಳೋರ್ಗೆ ಅವಕಾಶ ಕೊಡ್ತಾ ಇರಲಿಲ್ಲ ಪೃಥ್ವಿ. ಯಾಕಂದ್ರೆ ಇಲ್ಲಿ ರೂಮ್ ಖಾಲಿ ಆಗಿದೆ, ಇಲ್ಲಿ ಸದ್ಯಕ್ಕೆ ರಿನೋವೇಷನ್ ನಡೀತಾ ಇದೆ ಅಂತ ಹೇಳಿ ಈ ತರ ಒಂದು ಕಾರಣ ಹೇಳಿ ಯಾರಿಗೂ ಕೂಡ ಒಂದು ಅವಕಾಶ ಕೊಡ್ತಿರ್ಲಿಲ್ಲ.
ಓಕೆ.
ಅದೇ ಇದೇ ತರದ್ದು business ಮಾಡೋರ್ಗೆ ಅಂದ್ರೆ ಇವ್ರಿಗೆ ಮುಂಚೆನೆ ಗೊತ್ತಿದ್ದು ಈ ತರದ್ದು ವ್ಯವಹಾರ ಮಾಡೋರಿಗೆ ಮಾತ್ರ ಅಲ್ಲಿ ಅವಕಾಶ ಮಾಡ್ಕೊಡ್ಲಾಗ್ತಿತ್ತು ಅಂತ ತಿಳಿದು ಬಂದಿತ್ತು ಪೃಥ್ವಿ.